ನಾಡಿನ ಜನತೆಗೆ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ನಾವು ಕೋಲಾರದಲ್ಲಿ ಜಿಲ್ಲಾಡಳಿತ, ಭುವನೇಶ್ವರಿ ಕನ್ನಡ ಸಂಘ, ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಎಲ್ಲರೂ ಕೂಡ ಇವತ್ತು ಬಹಳ ವಿಜೃಂಭಣೆಯಿಂದ ಕರ್ನಾಟಕ ರಾಜ್ಯೋತ್ಸವವನ್ನು ನಮ್ಮ ಎರಡನೇ ಕೋಲಾರ ಎರಡನೇ ದಸರಾ ಅಂತ ಪ್ರಖ್ಯಾತಿಯಾಗಿದೆ. ಇವತ್ತು ನಾವಿಲ್ಲಿ ದಸರಾಗೆ ಕೋಲಾರಮ್ಮನ ಮೆರವಣಿಗೆಯನ್ನು ಕೂಡ ಅಂಬಾರಿ ಮುಖಾಂತರ ಮೆರವಣಿಗೆ ಮಾಡಿದ್ದೀವಿ. ನಾವು ವಕೀಲರ ಸಂಘ ಮತ್ತು ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಕೂಡ ಈ ಒಂದು ರಾಜ್ಯೋತ್ಸವದಲ್ಲಿ ಪಾಲ್ಗೊಂಡಿದ್ವಿ. ನಾವು ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ಉದ್ದೇಶಗಳು ಮತ್ತೆ ಅದರಲ್ಲಿರ್ತಕ್ಕಂಥ ಏನೇನು ಪ್ರಯೋಜನಗಳಿದೆ ಅವೆಲ್ಲವನ್ನು ಕೂಡ ಸುಮಾರು ಎರಡು ಸಾವಿರ ಕರಪತ್ರಗಳನ್ನು ಹಂಚೋದ್ರ ಮುಖಾಂತರ ಕಾನೂನು ಅರಿವನ್ನು ಕೂಡ ಮೂಡಿಸಿದ್ದೀವಿ. ಆ ನಿಟ್ಟಿನಲ್ಲಿ ಕನ್ನಡ ನಾಡು ನುಡಿಗಾಗಿ ವಕೀಲರು ಕೂಡ ಮತ್ತು ನಮ್ಮ ನ್ಯಾಯಾಧೀಶರು ಕೂಡ ನ್ಯಾಯಾಲಯಗಳಲ್ಲಿ ಕನ್ನಡವನ್ನ ಭಾಷೆಯಾಗಿ ಬಳಸಬೇಕು. ಅತಿ ಹೆಚ್ಚು ಪ್ರಕರಣಗಳನ್ನ, ತೀರ್ಪುಗಳನ್ನ ನಮ್ಮ ಆಡು ಭಾಷೆಯಾದಂಥ ನಾಡು ಭಾಷೆಯಲ್ಲಿ ಬರಿಬೇಕಂತೇಳಿ ಈ ಮೂಲಕ ಕೋರ್ಕೊಳ್ತೇನೆ. ಈ ಮೂಲಕ ನಾಡಿನ ಸಮಸ್ತ ಜನತೆಗೆ ಹಾಗೂ ಕೋಲಾರ ಎಲ್ಲ ನಾಗರಿಕರು ಕೂಡ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಪ್ರತಿಯೊಬ್ಬರು ಕೂಡ ಇದು ನಾಡ ಹಬ್ಬ, ಪ್ರತಿಯೊಬ್ಬರು ಕೂಡ ಇದರಲ್ಲಿ ಭಾಗವಹಿಸಬೇಕು, ನಮ್ಮ ಹಬ್ಬ ಅಂತೇಳಿ ಭಾಗವಹಿಸಬೇಕು. ಏಕೆಂದರೆ ಯುವಕರಿಗೆ ಇತ್ತೀಚೆಗೆ ಆ ಇಂಗ್ಲಿಷ್ ವ್ಯಾಮೋಹ ಜಾಸ್ತಿಯಾಗಿ ಕನ್ನಡದ ಆ ಅದರ ಬಗ್ಗೆ ಬದ್ಧತೆನೇ ಕಡಿಮೆ ಆಗ್ತದೆ. ಆ ನಿಟ್ಟಿನಲ್ಲಿ ಇಲಾಖೆಯವರು ಕೂಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಇವತ್ತು ಆ ರಾಜ್ಯೋತ್ಸವನ ಮುಂದಿನ ದಿನಗಳಲ್ಲಿ ಇನ್ನೂ ವಿಜೃಂಭಣೆಯಿಂದ ಮಾಡ್ಬೇಕಂತ ನಾನು ಮನವಿ ಮಾಡ್ತೇನೆ. ನಾವು ಕೂಡ ಮುಂದಿನ ದಿನಗಳಲ್ಲಿ ವಕೀಲರ ಸಂಘ ಮತ್ತು ಕಾನೂನು ಸೇವಾ ಪ್ರಾಧಿಕಾರದಿಂದ ಎಲ್ಲ ವಕೀಲರು ಕೂಡ ಭಾಗವಹಿಸಬೇಕಂತೇಳಿ ನಾನು ಮನವಿ ಮಾಡ್ತೇನೆ. ನನ್ನ ಹೆಸರು ಎಸ್ ಸತೀಶ್ ಅಂತೇಳಿ, ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ನಾನೀಗ ಉಪ ಪ್ರಧಾನ ಕಾನೂನು ಅರಿವು ನೆರವು ಅಭಿರಕ್ಷಕರಾಗಿ ಕೆಲಸ ಮಾಡ್ತೀನಿ.